ಆಗಬೇಕು, ಇಲ್ಲದೆ ಇದ್ರೆ ದೊಡ್ಡ ಮನುಷ್ಯ ಆಗಿರ್ಬೇಕು, ಇಲ್ಲದೆ ಇದ್ರೆ ಒಂದ ಯತಿ ಆಗಿರ್ಬೇಕು. ಈ ಮೂರೇನಾದ್ರೂ ಆಗಿದ್ರೆ ಮಾತ್ರ ನಿನ್ನ ಮಾತನ್ನ ನಾಲ್ಕು ಜನ ಕೇಳ್ತಾರೆ, ಇಲ್ಲದೆ ಇದ್ರೆ ಯಾರು ನಿನ್ನ ಮಾತು ಕೇಳಲ್ಲ. ಪಂಡಿತ ಆಗಬೇಕು ಅಂತಂದ್ರೆ ಇನ್ನು ಹನ್ನೆರಡು ವರ್ಷ ಅಧ್ಯಯನ ಮಾಡ್ಬೇಕು, ಲೇಟ್ ಆಗತ್ತೆ. ಮುದುಕ ಆಗ್ಬೇಕು ಅಂದ್ರೆ ಇನ್ನು ತೊಂಬತ್ತು ವರ್ಷ ಕಾಯ್ಬೇಕು, ಅದು ಇನ್ನೂ ಲೇಟು. ಅದಕ್ಕಾಗಿ ಹತ್ರದಲ್ಲಿರೋದು ಯಾವುದು ಅಂದ್ರೆ ಸನ್ಯಾಸ ಅಂತ ಹೇಳಿ ಆ ಮನೆಯಲ್ಲಿ ರಾತ್ರಿ ಎಲ್ಲರೂ ಮಲಿಕೊಂಡ್ ಮಲಗಿ ಮಲಗಿದಾಗ ಎಲ್ಲ ಇರುವಂತಹ ನೋಡಿ ಕಂಬಗಳಿಗೆ, ಬಾಗಿಲಿಗೆ, ಗೋಡೆಗೆ ಎಲ್ಲದಕ್ಕೂ ನಮಸ್ಕಾರವನ್ನ
ಸೌತಿಕಾಯಿ
ಇದು ಅಲ್ಲಿ ಮಾಡ್ಬೇಕು, ಕಡಿಬೇಕು.
ಮಾಡ್ತಾನಂತೆ. ವಾಸುದೇವ ತನ್ನ ಹೆಸರಿನ ಅನ್ವರ್ಥತೆಯನ್ನ ತೋರಿಸ್ತಾನೆ.
ತಿರ್ಸತ್ತದ
ಪರಮಾತ್ಮ ಎಲ್ಲ ಕಡೆಗಿದ್ದಾನೆ ಅಂತ ಹೇಳಿ ಎಲ್ಲ ಕಡೆ ಇರುವ ಆ ಪರಮಾತ್ಮನಿಗೆ ನಮಸ್ಕಾರವನ್ನ ಮಾಡಿ ಮನೆಯನ್ನ ಬಿಟ್ಟು ಅನಂತೇಶ್ವರನ ಸನ್ನಿಧಾನಕ್ಕೆ ಬಂದಾಗ ಅಚ್ಯುತ ಪ್ರೇಕ್ಷಾಚಾರ್ಯರು, ಅವರ ಮಹತ್ವ, ಅವರ ಪುಣ್ಯ, ಜಗದ್ಗುರು, ಇಡೀ ಜಗತ್ತಿಗೆ ಗುರುಗಳ ಐದು ಯಜ್ಞ ಮಾಡಬೇಕು.
ಅಪ್ಪಮ್ಮಿ ಸೌತಿಕಾಯಿ ತೊಗೊಂಬ. ಬಂತು ಕೊಡು.
ಏನೂ ಮಾಡೋದಿಲ್ಲ ಅಪ್ಪಿ, ಸುಮ್ ಕೊಡಪ್ಪಿ, ಕಡಿತದ ಸುಮ್ಮ ಮತ್ತೆ
ನಮ್ಗೆ ಗೊತ್ತೇ ಇಲ್ಲ, ಕೊನೆ ಪಕ್ಷ ಒಂದು ವೈಶ್ವದೇವ ಆದ್ರೂ ಮನೆಯಲ್ಲಿ ಮಾಡ್ಬೇಕು ಅಂತ ಹೇಳ್ತಾರೆ. ಇಂತಹ ವೈಶ್ವದೇವಾದ ಯಜ್ಞಗಳನ್ನ ಮಾಡಿ ದೇವಋಣವನ್ನ ತೀರಿಸಿಕೊಳ್ಬೇಕು.
ಅವ ಹಿಡಿತಾನ, ಮತ್ತೆ ಎಲ್ಲರ ಹಿಡಿದು ಸೊಂಡಿ ಗಿಂಡಿ ಹಿಡಿದು
ಇನ್ನು ಋಷಿ ಋಣ ಅಂತ ಹೇಳಿ ಋಷಿಗಳು ನಮಗೆ ಮಾಡಿದ ಮಹೋಪಕಾರ ಏನು ಅಂದ್ರೆ ಮಂತ್ರಗಳು.
ಕಡಿತಾನ.
ಇಂತಹ ಮಂತ್ರಗಳ ನಿತ್ಯ ಪಾರಾಯಣ, ಪಾಠ, ಪ್ರವಚನವನ್ನ ಮಾಡ್ತಾ ಆ ಋಷಿಗಳ ಋಣವನ್ನ ತೀರಿಸಿಕೊಳ್ಬೇಕು.
ಏ ಸುಮ್ಮ
ಇಷ್ಟೆಲ್ಲ ಋಣಗಳನ್ನ ತೀರಿಸಿಕೊಳ್ಳಿಕ್ಕೆ ಒಬ್ಬನ ಜೀವನದಲ್ಲಿ ಸಾಧ್ಯ ಇಲ್ಲ. ಇನ್ನು ಹಲವಾರು ಋಣಗಳು ನಾವು ಜೀವನದಲ್ಲಿ ಇಟ್ಟುಕೊಂಡಿರ್ತೀವಿ.
ಬೇಡ, ಕಡಿತದ.
ಗರುಡ ಪುರಾಣ ಎಷ್ಟು ಸೂಕ್ಷ್ಮವಾಗಿ ಹೇಳತ್ತೆ ಅಂತಂದ್ರೆ,
ನಿನ್ ಮ್ಯಾಲ್ ಜೀವನ
ಹ್ಮ್ ಅವ ಒಟ್ಟ ಅಳಿಗಾಡೋಲ್ಲ.
ಬಸ್ನಲ್ಲಿ ಇದು ಕಥೆಯನ್ನು ಹೇಳಲ್ಲ, ಆದ್ರೆ ನಾವೊಂದು ಉದಾಹರಣೆ ತಗೊಳ್ಳೋದಾದ್ರೆ ಬಸ್ಸಲ್ಲಿ ಪ್ರಯಾಣ ಮಾಡ್ತಿರ್ತೀವಿ.
ಕೈ ತೆಗಿ. ಇಲ್ಲಿ ಇಲ್ಲಿ
ಈಗಂತೂ ಚೇಂಜ್ ನಮ್ಮ ಹತ್ರನೂ
ಏನೂ ಮಾಡಂಗಿಲ್ಲ.
ಏ ಇದ್ದೇ ಇಲ್ಲ.
ಇಲ್ಲ, ಕಂಡಕ್ಟರ್ ಹತ್ರನೂ ಇರಲ್ಲ. ಯಾಕೆ ಅಂದ್ರೆ ಎಲ್ಲಾ ಫೋನ್ ಪೇ. ಪುಣ್ಯಕ್ಕೆ ಇದ್ರು ನೋಡಪ್ಪ ನಾನೇ ದೇವ್ರು ಅಂತ ಹೇಳಿ. ಆವಾಗ ವಾಸುದೇವ ಪ್ರಾರಂಭ ಮಾಡಿದ, ನೀ ಹೇಗ್ ದೇವರಾಗ್ತೀಯಾ, ನಾವ್ ಹೇಗ್ ದೇವರಾಗ್ತೀವಿ, ಸಾಧ್ಯವೇ ಇಲ್ಲ.
ಇಲ್ಲಿ ಬಾ, ಇಲ್ಲಿ ಬಾ. ಹಾ, ಕಿರಣ ನಿನ್ ತೊಡೆ ಮೇಲೆ ಬೇಕಂತ, ನೀನ ಬೇಕಂತ ಅಂತ.
ಪರಮಾತ್ಮ ಅವನು ಉತ್ತಮನಾದಂತಹ ಜೀವ, ಅದಕ್ಕೆ ಅದನ್ನ ಪರಮಾತ್ಮ ತತ್ವ ಅಂತ ಕರೀತಾರೆ. ನಾವೆಲ್ಲ ಅವರ ಅಧೀನದಲ್ಲಿರೋರು, ನಾವು ಅವನಾಗ್ಲಿಕ್ಕೆ ಸಾಧ್ಯವೇ ಇಲ್ಲ. ಹಾಗಾದ್ರೆ.